ಬದಿರೆಯೋ ಬಳ ಬಡವಿಗಾಗೀಗ ಬದಿರೆಯೋರ್ವಳು ಗುಡಿಸಿಲಲಿ ಕೊಳ್ಳಿದಳು, ಗುಡಿಸಿಲಲಿ ಕೊಳ್ಳಿದಳು, ಕೈ ಪೀಡಿತವನ ನೆನೆಯುತ್ತಲೇ, ಕೈ ಕೊಟ್ಟವನ ನೆನೆಯುತ್ತಲೇ, ಕೈ ಬಿಟ್ಟವನ ನೆನೆಯುತ್ತಲೇ. ಗುಡಿದಿಲಲಿ ಕೊಳ್ಳಿದ್ದಳು. ಆ
ಸ್ವಾಮಿ
ಹ್ಮ್
ಎಂತ ಹ್ಞೂ ನಮಸ್ಕಾರ.
ಎಂತ ಹೇಳಿ? ನಮಸ್ಕಾರ ಅಜ್ಜಿ.
ಅಯ್ಯೋ ದೇವರೇ, ಅಜ್ಜಿ ಅಂದ್ಬಿಟ್ರ ತೊಂದರೆ ಇಲ್ಲ ಬಿಡಿ,
ಮತ್ತೆ ತೊಂದರೆ ಎಂತ ಅಜ್ಜಿ ನೀನು?
ಸುಮ್ಮನೆ ಹಾಗೆ ಹೇಳ್ಬೇಡಿ.
ಹ್ಮ್, ಯಾಕೆ?
ಹಾಗೆ ನಾನಿನ್ನು ಎಳೆಯ ಹಳೆಯವಳು ಹಳೆಯವಳು ಹೌದೌದು
ಎಳೆಯ ಹಳೆಯವರು, ಒಳ್ಳೆ ವ್ಯಾಖ್ಯಾನ. ಹ್ಮ್
ಬಿಡಿ, ಏನಾದ್ರು ಹೇಳಿ ಏನು ಮಾಡುವ.
ಅಷ್ಟೇ.
ಒಂದ್ ರೀತಿ ಜೀವನದಲ್ಲೇ ಜಿಗು ಬುಕ್ಕುಕ್ಸೆ ಬಂದವಳು ನಾನು.
ಜಿಗುಪ್ಸೆ, ಜೀವನದಲ್ಲಿ ಜಿಗುಪ್ಸೆ, ಮನಸ್ಸಿನಲ್ಲಿ
ಹೌದು ಸ್ವಾಮಿ, ಹೌದು. ಮತ್ತೆಂತ?
ಬೇಡ ಬಿಡಿ.
ಹೌದಪ್ಪ, ಯಾರ ಜೀವ ಯಾಕೆ ಹೋಗುದಿಲ್ಲ ಅನಿಸ್ತಾ ಉಂಟು ನಂಗಂತೂ.
ಹ್ಮ್
ಹೌದಪ್ಪ ಸ್ವಾಮಿ, ಪರಿಚಯ ಆಯ್ತಾ?
ಪರಿಚಯ ಗೊತ್ತಾಗಿಲ್ಲ.
ಇದು ಪುರ, ಇದು ಪದ್ಮಪುರ.
ಪುರ ಪದ್ಮಪುರ,
ಹೌದೌದು. ಮನೆ ಇದು ಪದ್ಮನಿಲಯ.
ಪದ್ಮನಿಲಯ.
ಹೌದು.
ಹಾ, ನಿಮ್ಮ ಹೆಸರು?
ನನ್ನ ಹೆಸರು ಪದ್ಮನಯನೆ.
ಪದ್ಮನಯನೆ.
ನಮ್ಮ ಜಾತಿ ಪದ್ಮಶಾಲೆ.
ಜಾತಿ ಪದ್ಮಶಾಲೆ.
ಅಂದ್ರೆ ಗೊತ್ತಾಯ್ತಲ್ಲ, ಶೆಟ್ಟಿಗಾರರು.
ಪದ್ಮಶಾಲೆ ಅಂದ್ರೆ? ಹಾ, ಗೊತ್ತಾಯ್ತು, ಅವ್ರು ನಮ್ಮ ಸುಮಾರು ಜನ ಇದ್ದಾರೆ.
ಹೌದೌದು. ನನ್ನ ಗಂಡ
ಪದ್ಮನಾಭ.
ಶೆಟ್ಟಿಗಾರರು.
ಹೌದು, ಹಿಂದಿದ್ರಲ್ಲ.
ಸುಮ್ಮನಿರಿ. ಹೌದು, ಹಿಂದಿದ್ದವ್ರಿಗೆ ಪ್ರಸನ್ನ ಶೆಟ್ಟಿಗಾರರು ಅಲ್ಲ, ಹೆಚ್ಚು ಕಡಿಮೆ ಅವ್ರ ಪೈಕಿ.
ಹ್ಮ್ ಹೌದಾ?
ಹೌದು ಸ್ವಾಮಿ, ಜೀವನದಲ್ಲಿ ಈ ರೀತಿ ಬೇಸರ ಬರ್ಲಿಕ್ಕೂ ಕಾರಣ ಉಂಟು.
ಏನಜ್ಜಿ?
ಕಾಣ್ತಾ ಉಂಟಲ್ಲ, ಇದೊಂದು ಗುಡಿಸಲು ಮಾರ್ಗದ ಬದಿಯಲ್ಲಿ ಉಂಟು.
ಹೌದು ಹೌದು.
ಹಾಗಂತ ಆ ಕಡೆ ಈ ಕಡೆ ಹೋಗುವರೆಲ್ಲ ನಮ್ಮನೆಗೆ ಬಂದು ಹೋಗುದು ಒಂದು ಕ್ರಮ ಉಂಟು.
ಹೌದಾ?
ಹಾ, ಈಗ ಕಡಿಮೆ.
ಹ್ಮ್ ಹಾ,
ನನ್ನ ಪ್ರಾಯದ ಕಾಲದಲ್ಲೆಲ್ಲ ಬಹಳ ಜನ ಬಂದು ಹೋಗಿದ್ರು ನಮ್ಮನೆಗೆ.
ನೀನ್ ಭಾರಿ ಉದಾರಿ ಇರ್ಬೇಕಲ್ಲ.
ಬಹಳ ಉದಾರಿ ಅಂತ.
ಹ್ಮ್
ನಿಮಗೆ ನನ್ನ ಪರಿಚಯ ಸರಿಯಾಗದೆ ಇರ್ಬೋದು, ನಿಮ್ಮ ಅಪ್ಪನ ಕೇಳಿ ನನ್ನ ಪರಿಚಯ ಸರಿ ಗೊತ್ತುಂಟು.
ಮತ್ತೆ ಯಾರಿಗುಂಟು? ಹೌದಜ್ಜಿ,
ಇಲ್ಲಿ ಹೋಗಿ ಬರುವಾಗೆಲ್ಲ ನಮ್ಮನೆಗೆ ಬಂದು ಹೋಗುದೇ.
ಒಂದ್ ಎರಡು ದಿವಸ ತಡಿ, ಮತ್ ಮತ್ ಹೋಗಿ ಕೇಳ್ತೆ.
ಹ, ನೀವು ಹೌದಾ ಕೇಳು.
ಎರಡು ದಿವಸ ಈ ಕಡೆ.
ಹಾ, ಕೇಳುದಂತೆ ಸ್ವಾಮಿ, ನಮ್ಮನೆಗೆ ಬಂದವರು ಒಂದ್ ಜೊತೆ ತಾಳದ ಕಡೆ ಇಟ್ಟು ಹೋಗಿದ್ರು.
ಹ್ಮ್. ಹಾ, ಹೌದಾ?
ಇಟ್ಟೋದ್ದಲ್ಲ, ಬಿಟ್ಟೋದ್ದವ್ರು ಗಡ್ಬಿಡಿಲಿ.
ಗಡಿಬಿಡಿ ಗಡಿಬಿಡಿ. ಹ್ಮ್
ನಾ ಕಡೆ ಒಂದ್ ದಿವ್ಸ ಹೀಗೆ ಹೋಗ್ತಾ ಇರೋರ ಹತ್ರ ಕೇಳಿದೆ ನಾನು, ಅದು ಬಿಟ್ಟೋದ್ರಲ್ಲ ಯಾರು ತಗೊಂಡು ಹೋಗುದು ಕೇಳಿದೆ.
ಹ್ಮ್ ಹ್ಮ್
ಒಂದಲ್ಲ ಒಂದ್ ದಿವ್ಸ ನನ್ನ ಮಗನೂ ಇಲ್ಲಿ ಬಂದೇ ಬರ್ತಾ, ಅವನ ಹತ್ರ ಕೊಟ್ಟು ಕಳಿಸು ಹೇಳಿದ್ದಾರೆ.
ಹ್ಮ್ ಹ್ಮ್.
ಈಗ ನೋಡಿ, ಎರಡು ತಾಳದ ಕಡೆಯೂ ಉಂಟು, ತಗೊಂಡು ಹೋಗುದು ನಿಮ್ಮ ಹೊಣೆಗಾರಿಕೆ.
ಹಾಗೆ ಹೇಳಿದ್ರಪ್ಪಯ್ಯ?
ಅಪ್ಪಯ್ಯ ಹಾಗೆ ಹೇಳಿದ್ರಪ್ಪ, ಇನ್ನೆಲ್ಲ ನಂಗೆ ಅಂತಕ್ಕೆ ಮಗಂಗೆ ಅಂದ್ರಪ್ಪ.
ಮತ್ತೊಂದು ಇಪ್ಪತ್ತೈದು ವರ್ಷದ ಹಿಂದೆ ನನ್ಗೊಂದು ಎರಡು ಕೊಟ್ಟಿದ್ರಲ್ಲ.
ಹಾ, ಮೊದಲು ಇಪ್ಪತ್ತೈದು ವರ್ಷ ಹಿಂದೆ ಆಯ್ತಲ್ಲ, ಈ ವರ್ಷ ಎಂತ ಮಾಡ್ತೀರಿ ನೀವು?
ಓಹೋ,
ಬೇಡವಾ?
ಹಾ,
ಅದೇ ಹಾಗಾಗಿ ಈ ಬದಿಗೆಲ್ಲರೂ ಬಂದಾಗ ಬೇಡವಾ ನಿಮಗೆ ಪದ್ಯ ಹೇಳಲಿಕ್ಕೆ?
ಹಾಗೆ. ಹ್ಮ್ ಹ್ಮ್
ಹಾಗಾಗಿ ಇಲ್ಲವ್ರ ಪದ್ಯ ಅರ್ಥ ನೀವೇ ಹೇಳ್ಬೇಕಾಗ್ತದೆ.
ಹ್ಮ್ ಹ್ಮ್ ಹ್ಮ್.
ಹಾಗಾಗಿ ಬಿಡಿ, ಪುರುಷೊತ್ತಾದಾಗ ಬನ್ನಿ ಸ್ವಾಮಿ ಅದಕ್ಕೆ ಅಂತ.
ಅಷ್ಟೇ.
ಹೌದೌದು, ಜೀವನದಲ್ಲಿ ಬೇಸರ ಅಂತ ಹೇಳಿದ್ನಲ್ಲ, ಇಲ್ಲಿ ಎಷ್ಟೋ ಜನ ಬಂದು ಹೋಗುವವರಿಗೆ ನಾನು ಏನೋ ಅವ್ರಿಗೆ ನನ್ನಲ್ಲಿ ಏನೇ ಉಂಟು ಅದನ್ನ ಅವ್ರಿಗೆ ಮಾಡಿ ಹಾಕುದು, ಊಟ ಮಾಡ್ಕೊಂಡು ಹೋಗುದು.
ಹಾ, ಹೌದು. ಹಾ,
ಅಂದ್ರೆ ಮಾರ್ಗದ ಬದಿಯಲ್ಲಿರುವ ಮನೆ ಅಲ್ವಾ, ಹಾಗಾಗಿ ಬಂದು ಹೋಗ್ತಾರೆ ಓಡಾಡುವವರು, ನಡ್ಕೊಂಡು ಹೋಗುವವರೆಲ್ಲ ದೂರ ದೂರ ಪ್ರಯಾಣಿಕರು.
ಹೌದಪ್ಪ. ಹ್ಮ್ ಹ್ಮ್.
ಒಬ್ರಲ್ಲ ಒಬ್ರು ದಿನ ಇದ್ದೇ ಇದ್ದಾರೆ.
ಸರಿ.
ಅದು ವಿಶೇಷ ಅಲ್ಲ. ಜೀವನದಲ್ಲಿ ಬೇಸರ ಬರ್ಲಿಕ್ಕೂ ಕಾರಣ ಸ್ವಾಮಿ ಅದೇ ಹೇಳಿದ್ನಲ್ಲ, ಪ್ರಾಯದಲ್ಲಿ ನಂಗೊಂದು ಮದುವೆ ಆಯ್ತು, ಒಳ್ಳೆ ರೀತಿ ಸಂಸಾರ ಸಾಗ್ತಾ ಇತ್ತು.
ಏನಜ್ಜಿ? ಹ್ಮ್. ಹೌದಾ?
ಆ ಹೇಗೆ ಅಂತ ಎಂತ ಹೇಳುದು, ನಾವು ನನ್ನ ಗಂಡ ಹೋದ್ನಲ್ಲ ಮಾರ್ರೆ.
ಹೇಗೆ ಹೇಗೆ ಎಂತಾಯ್ತು? ಹಾ, ಹೌದಾ?
ಹೌದು ಹೌದು, ಬಹಳ ಬೇಗ ಹೋದ್ರು ಅವರು.
ಬಹಳ ಬಹಳ ಬೇಗ ಹೋದ್ರಾ? ಹ್ಮ್.
ಹೌದು, ಎಲ್ಲಿಗೆ ನಿಮ್ ಎಂತ ಸತ್ತೋದ್ರು ಮಾಡ್ಕೊಂಡ್ರೆ?
ಎಲ್ಲಿಗೆ? ಮತ್ತೆ ಮತ್ತೆ
ಅಯ್ಯೋ ನೋಡಿ, ಇನ್ನೂ ಹೀಗೆ ಉಂಟು ಈ ಮಾಂಗಲ್ಯ.
ಓ, ಘಟ್ಟ ಕೆಲ್ಸಕ್ಕ?
ಅವ್ರು ಘಟ್ಟಕ್ಕೆ ಹೋದ್ರು. ಹಾ, ಘಟ್ಟಕ್ಕೆ ಅವ್ರು ಕೆಲ್ಸಕ್ಕೆ ಹೋದವರು ಈ ಬದಿ ಬರ್ಲೇ ಇಲ್ಲ.
ಹಾ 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 ಹಾ. ಇಲ್ಲಿ
ಗಂಡ ಆ ಕಡೆ ಹೋದ್ಮೇಲೆ ನಮ್ದೇ ಆಯ್ತು.
ಮನೆ ಕೆಲಸ ಎಲ್ಲ. ಹ್ಮ್
ಗಂಡ ಆ ಕಡೆ ಹೋದ್ಮೇಲೆ ನಾನೊಂದು ಮಗುವಿನ ತಾಯಿ ಆದೆ.
ಹ್ಮ್. ಹಾ ಹಾ. ಅಜಯ್ ಹೇಸಿಗೆ ಎಂತ ಮಾತಾಡುದು?
ಸುಮ್ಮನೆ ಗಂಡ ಹೋಗುವಾಗಲೇ ನಾನು ಮೂರು ತಿಂಗಳ ಗರ್ಭಿಣಿ ಆಗಿದ್ದೆ.
ಎಂತ ಸುಮ್ಮನೆ ಇರುದು ಹಾಗೆ.
ಹೌದೌದು.
ಹ್ಮ್.
ಅವ ದೊಡ್ಡಾದ ಒಂದೇ ಸಮನೆ ಅಪ್ಪ ಎಲ್ಲಿ ಅಮ್ಮ, ಅಪ್ಪ ಎಲ್ಲಿ ಅಂತ ಕೇಳಲಿಕ್ಕೆ ಶುರು ಮಾಡ್ದ.
ಮತ್ತೆ ಕೇಳದಿರ್ತಾನ?
ನಾ ಅಷ್ಟೊತ್ತಿಗೆ ಯಾರು ನಾನು ತೋರ್ಸೋದು,
ಅದು ಒಂದು
ಸಮಸ್ಯೆ ಆಯ್ತು ನಂಗೆ.
ಹೌದು.
ಅವನ ಹತ್ರ ಹುಡ್ಕೊಂಡು ಬಾ ಅಂತ ಕಳಿಸ್ಕೊಟ್ಟೆ.
ಹಾ ಹಾ.
ಅಪ್ಪ ಈಗ ಅಟ್ಟಕ್ಕೆ ಹೋಗಿದ್ದಾರೆ ಮಗನೇ, ನೀನೇ ಹುಡ್ಕೊಂಡು ಕಳಿಸ್ಕೊಟ್ಟಿದ್ದೇನೆ, ಇಂದಲ್ಲ ನಾಳೆ ಹುಡ್ಕೊಂಡು ಬರ್ಬೋದು ಅವನು.
ಅಪ್ಪಯ್ಯ ಅಜಯ್ ತಡೆ.
ವಾ ಹಾ,
ಗಂಡ ಘಟ್ಟಕ್ಕೆ ಹೋಗುವಾಗ ನೀನು ನೀನು
ಗರ್ಭಿಣಿ ಅಷ್ಟು.
ಗರ್ಭಿಣಿ.
ಹೌದೌದು,
ಹುಟ್ಟಿದ ಮೇಲೆ ಮಗ ಅಪ್ಪಯ್ಯನ ಮುಖ ನೋಡ್ಲಿಲ್ಲ, ಅಪ್ಪಯ್ಯ ಮಗನ ಮುಖ ನೋಡ್ಲಿಲ್ಲ.
ನೋಡ್ಲಿಲ್ಲ ನೋಡ್ಲಿಲ್ಲ.
ಈಗ ಘಟ್ಟಕ್ಕೆ ನೀನು ಕಳಿಸಿಕೊಟ್ರೆ
ಹಾ,
ಯಾರನ್ನು ಕರ್ಕೊಂಡು ಬರ್ತಾವ? ಅಥವಾ ಕರ್ಕೊಂಡು ಬಂದವರನ್ನು ನೀನು?
ಯಾರನ್ನ ಬೇಕಾದ್ರೂ ಕರ್ಕೊಂಡು ಬರ್ಲಿ, ಸಾಯು ಕಾಲಕ್ಕೆ ಅವನೇ ಗಂಡ ಅಂತ ತಿಳ್ಕೊಂಡ್ರಾಯ್ತು.
ಹಾ
ನಂಗೆ ನಮಗೂ ಒಂದು ಆಧಾರ ಬೇಕಲ್ಲ.
ಹಾ ಏ
ಅದು ಅವ್ರು ಅವು ಯಾರನ್ನಾರು ಕರ್ಕೊಂಡು ಬರೋದ್ರೊಳಗೆ ನೀವು ತಾಳದ ಕಡಿ ಒಂದು ತಗೊಂಡು ಹೋಗಿ.
ಓ ಹಾ.
ಕಡೆಗೆ ಒಬ್ಬ ಮಗ ನಾನು ಪದ್ಯ ಹೇಳ್ತೆ ಮಲ್ಲಿ ಕೂತ್ಬಿಟ್ರೆ. ಹೌದು, ಇರ್ಲಿ, ಹೀಗೆ ಏನೋ ಒಂದ್ ರೀತಿ ಜೀವನ ಸಾಗ್ತಾ ಉಂಟು.
ಹ್ಮ್ ಹ್ಮ್ ಸರಿ.
ಅದ್ಯಾರು ಸ್ವಾಮಿ, ಅದ್ಯಾರು ಬರ್ತಾ ಇದ್ದಾರಲ್ಲ, ಯಾರು ಯಾರು ಯಾರು?
ಆ.